ಹಾಯ್ ನಮಸ್ತೆ ರೀ ಫ್ರೆಂಡ್ಸ್ ಎಲ್ರಿಗೂ. ಫ್ರೆಂಡ್ಸ್, ನನ್ನ ಇವತ್ತಿನ ಈ ವಿಡಿಯೋ ಬಂದು ನಮ್ಮ ಮನೆ ದೇವರಾದಂಥ ಸವದತ್ತಿ ಯಲ್ಲಮ್ಮನ ಗುಡ್ಡ ಯಲ್ಲಮ್ಮನ ದರ್ಶನಕ್ಕೆ ನಾವೆಲ್ಲರೂ ಹೋಗ್ತಾ ಇದ್ದೀವಿ ಫುಲ್ ಫ್ಯಾಮಿಲಿ ಸಮೇತವಾಗಿ. ಹಾಗಾಗಿ ಇಲ್ಲಿ ನೋಡ್ರಿ, ಬೆಳಗ್ಗೆನ ಬೇಗನ ಎದ್ದು ಎಲ್ಲ ಮನೆಯಲ್ಲೆಲ್ಲ ಪೂಜೆ ಮುಗಿಸ್ಕೊಂಡು ಸ್ವಲ್ಪ ಊಟಕ್ಕೆ ಆಮೇಲೆ ತಿಂಡಿಗೆಲ್ಲ ಕಟ್ಕೊಂಡು ಒಂದು ಒನ್ ಡೇಸ್ ನಾವು ಅಲ್ಲೇ ಉಳ್ಕೊಂಡು ಬರ್ತೇವೆ. ಅಂದರೆ ನಾವು ಮಂಗಳವಾರ ಬೆಳಗ್ಗೆ ಹೊರಟ್ವಿ ಒಂದು ಎಂಟು ಗಂಟೆ ಹಾಗೆ. ಅಲ್ಲಿಂದ ಹೋದರೆ ನಾವು ತಿರುಗಿ ಮಾರನೇ ಅಲ್ಲಿ ಯಲ್ಲಮ್ಮನ ಗುಡ್ಡದಲ್ಲಿ ಒಂದು ದಿನ ಉಳ್ಕೊಂಡು ನಾವು ನೆಕ್ಸ್ಟ್ ಡೇ ನಾವು ಬರ್ತೇವೆ. ಹಾಗಾಗಿ ಒಂದು ದಿನ ಉಳ್ಕೊಳಕ್ಕೆ ನಮಗೆ ಅಡುಗೆ ಮಾಡ್ಕೊಳಕ್ಕೆ ಏನೇನು ನಮಗೆ ಇದು ಬೇಕೋ ಅದನ್ನೆಲ್ಲದನ್ನು ನಾವು ಇಲ್ಲಿಂದನೇ ತಗೊಂಡು ಹೋಗಿರ್ತೀವಿ. ಇಲ್ಲಿ ನೋಡಿರಿ, ಅಕ್ಕ ನಾನು ಸೇರಿ ನಾವೇನು ಟ್ರಾವೆಲ್ಸ್ ಇದನ್ನು ಮಾಡಿಸಿದ್ವಲ್ಲ ಗಾಡಿ, ಅದನ್ನು ಪೂಜೆ ಮಾಡ್ಕೊಂಡು ಎಲ್ಲರೂ ಒಟ್ಟಿಗೆ ಕುತ್ಕೊಂಡು ದೇವ್ರ ಹೆಸರನ್ನು ಉದೋ ಉದೋ ಅಂತ ಯಲ್ಲಮ್ಮ ದೇವಿನ ನೆನೆಸ್ಕೊಂತ ನಾವು ಅಲ್ಲಿಂದ ಹೊರಟ್ವಿ ರೀ. ನಮ್ಮ ಜೊತೆ ನೀವು ಯಲ್ಲಮ್ಮ ದೇವಿ ದರ್ಶನನ ಮಾಡಿ ಆ ದೇವಿ ಕೃಪೆಗೆ ನೀವು ಪಾತ್ರರಾಗಿ ಅಂತ ಹೇಳ್ತಾ ಫುಲ್ ವಿಡಿಯೋನ ನೋಡಿ ಸಪೋರ್ಟ್ ಮಾಡಿರಿ.
ಗಟ್ಟಿಯಾಗಿ ಹಿಡ್ಕೊಂಬ ಮುಂದೆ.
ಈ ಒಂದು ಪ್ಲೇಸ್ನ ನಾನು ನಿಮಗೆ ನನ್ನ ವಿಡಿಯೋದಲ್ಲಿ ನೀವು ನೋಡಿರ್ಬೋದು. ಸಂಕ್ರಾಂತಿ ಹಬ್ಬದ ದಿನ ನಾವು ನಮ್ಮ ಹಾವೇರಿ ಡಿಸ್ಟಿಕ್ ಶಿಗ್ಗಾಂವ್ ತಾಲೂಕು ಹತ್ರ ಇರೋಂಥ ಒಂದು ಬಂಕಾಪುರ, ಇಲ್ಲಿ ಮನೆ ದೇವರು ಯಲ್ಲಮ್ಮ ಅಂತ ದೇ ಈ ಒಂದು ಪ್ಲೇಸ್ ಬಗ್ಗೆ ನಿಮಗೆ ಈ ಮುಂಚಿತವಾಗಿ ನಾನು ತಿಳಿಸಿದ್ದೆ. ನಾವು ಯಲ್ಲಮ್ಮನ ಗುಡ್ಡಕ್ಕೆ ಹೋಗೋದಕ್ಕಿಂತ ಮುಂಚೆನೇ ನಾವು ಮೊದಲು ಇಲ್ಲಿಗೆ ಬಂದು ನಾವು ಹಣಕಾಯಿ ಮಾಡಿಸಿ ಇಲ್ಲಿ ದರ್ಶನ ಮಾಡ್ಕೊಂಡಿದ ಮೇಲೆ ನಾವು ಮುಂದೆ ಮತ್ತೆ ಸವದತ್ತಿ ಯಲ್ಲಮ್ಮನ ದರ್ಶನಕ್ಕೆ ನಾವು ಪ್ರತಿ ವರ್ಷವೂ ಹೋಗೋ ಒಂದು ಪದ್ಧತಿ ಇದು. ಹಾಗಾಗಿ ಮೊದಲು ಇಲ್ಲಿಗೆ ಬಂದು ನಾವು ದರ್ಶನ ಮಾಡ್ಕೊಂಡು ಹೊರಟ್ವಿ ನೆಕ್ಸ್ಟ್ ಅಲ್ಲಿಗೆ.
ಬಾ ಈ ಕಡೆ, ಆಶೀರ್ವಾದ ಮಾಡಿಸ್ಬೇಕು, ದಕ್ಷಿಣೆ ಹಾಕ್ಬೇಕು ನೀನು. ಬಾ ನೀನು, ಬಾ ಬಾ ಈ ಕಡೆ ಬರ್ತಿಲ್ಲ.
ಒಂದು ವರ್ಷದಲ್ಲಿ ರೀ ನಾವು ಒಂದು ನಾಲ್ಕೈದು ಹುಣ್ಣಿಮೆಗಂತೂ ನಾವು ಈ ಒಂದು ದೇವಿ ದರ್ಶನಕ್ಕೆ, ಯ ಬಂಕಾಪುರ ಎಲ್ಲಮ್ಮನ ದರ್ಶನಕ್ಕೆ ನಾವು ಬಂದು ಹಣ್ಕಾಯಿ ಮಾಡಿಸ್ಕೊಂಡು ದರ್ಶನ ಮಾಡ್ಕೊಂಡು ಹೋಗ್ತೇವೆ. ಆದ್ರೆ ಸವದತ್ತಿ ಎಲ್ಲಮ್ಮನ ಗುಡ್ಡಕ್ಕೆ, ಎಲ್ಲಮ್ಮನ ದರ್ಶನಕ್ಕೆ ಮಾತ್ರ ನಾವು ಪ್ರತಿ ವರ್ಷ ಒಂದು ಸಲ ಮಾತ್ರ ನಾವು ಅಲ್ಲಿಗೆ ಹೋಗ್ತೇವೆ. ಅಲ್ಲಿಗೆ ಹೋಗಿ ನಾವು ಪಡ್ಲಿಗೆ ತುಂಬಿಸಿ ದೇವಿ ದರ್ಶನ ಮಾಡ್ಕೊಂಡು ಒಂದಿನ ಉಳ್ಕೊಂಡು ನಾವು ಅಲ್ಲಿಗೆ ಬರ್ತೇವೆ. ಹಾಗಾಗಿ ಈಗ ಎರಡು ವರ್ಷದಿಂದ ನಮಗೆ ಅಲ್ಲಿ ಹೋಗೋಕ್ಕಾಗಿರಲಿಲ್ಲ. ಹಾಗಾಗಿ ಯಾಕಂದ್ರೆ ನಮಗೆ ಸ್ವಲ್ಪ ಸೂತ್ಕ ಬಂದಿತ್ತು, ಆ ಕಾರಣಕ್ಕೋಸ್ಕರ ನಾವು ಹೋಗೋಕ್ಕಾಗಿದ್ದಿಲ್ಲ. ಈಗ ಮಕ್ಕಳಿಗೆ ರಜಾ ಬೇರೆ ಅಲ್ಲ, ಹಾಗಾಗಿ ಹೋಗಿ ಬಂದ್ವಿ. ಇಲ್ಲಿ ನೋಡಿರಿ, ತಿಂಡಿಗೆ ಸ್ವಲ್ಪ ಉಪ್ಪಿಟ್ಟು, ಆಮೇಲೆ ಮಂಡಕ್ಕಿ, ಅವಲಕ್ಕಿ ಎಲ್ಲ ಮಾಡ್ಕೊಂಡಿದ್ವಿ. ಎಲ್ಲರೂ ಒಟ್ಟಿಗೆ ಅಲ್ಲೇ ಕುತ್ಕೊಂಡು ತಿಂಡಿ ತಿಂದು ನೆಕ್ಸ್ಟ್ ಅಲ್ಲಿಂದ ನಾವು ಸವದತ್ತಿಗೆ ನಾವು ಬಂದ್ವಿ ರೀ. ಇನ್ನು ಇಲ್ಲೊಂದು ಇನ್ನೊಂದು ಪ್ರತೀತಿ ಏನಪ್ಪ ಅಂತಂದ್ರೆ, ಸವದತ್ತಿಯಲ್ಲಿ ಜೋಗುಳಬಾವಿ ಸತ್ಯಮ್ಮ ಅಂತ ಹೇಳಿ ಒಂದು ದೇವತೆ ಐತ್ರಿ. ಹಂಗಾಗಿ ಇಲ್ಲಿನ ಪ್ರತೀತಿ ಏನಪ್ಪ ಅಂತಂದ್ರೆ, ಎಲ್ಲಮ್ಮನ ಗುಡ್ಡದಾಗ ಇಲ್ಲಿ ಇರೋಂಥ ಎಲ್ಲಮ್ಮ ದೇವಿನ ದರ್ಶನ ಮಾಡ್ಬೇಕಪ್ಪ ಅಂತ ಅನ್ನೋರು ಮೊದಲು ಈ ಜೋಗುಳಬಾವಿ ಸತ್ಯಮ್ಮನ ದರ್ಶನ ಮಾಡ್ಕೊಂಡು, ಈ ಜೋಗುಳಬಾವಿ ಅಂತಂದರೆ ಇಲ್ಲಿ ಒಂದು ದೊಡ್ಡದಾಗಿ ಒಂದು ಬಾವಿ ಐತ್ರಿ. ಇಲ್ಲಿ ನೋಡ್ರಿ, ನಾವಿಲ್ಲಿ ಹೋಗ್ತಾ ಇದ್ದಾವಲ್ಲ, ಇಲ್ಲಿ ಇಲ್ಲಿ ಸ್ನಾನ ಮಾಡೋರು ಇಲ್ಲಿ ಈ ನೀರಲ್ಲಿ ಸ್ನಾನ ಮಾಡೋರು ಮಾಡ್ಕೊಂಡು, ಇಲ್ಲ ಅಂತಂದ್ರೆ ಹಾಗೆ ಕೈಕಾಲು ಮುಖನಾದರೂ ವಾಶ್ ಮಾಡ್ಕೊಂಡು ಹೋಗಿ ದೇವಿಗೆ ಜೋಗುಳಬಾವಿ ಸತ್ಯಮ್ಮನಿಗೆ ದರ್ಶನ ಮಾಡ್ಕೊಂಡು ಅಲ್ಲಿಂದ ಮುಂದೆ ಎಲ್ಲಮ್ಮನ ಗುಡ್ಡಕ್ಕೆ ಹೋಗ್ತಾರೆ. ನಾವು ಪ್ರತಿ ವರ್ಷ ಯಾವ ಟೈಮಲ್ಲಿ ಬರ್ತಿದ್ವಿ ಅಂತಂದ್ರೆ ನಾವು ನವಂಬರ್ ಡಿಸೆಂಬರ್ ಟೈಮಲ್ಲಿ ಬರ್ತಿದ್ವಿ. ಆದರೆ ಇದೇ ಸಲ ಫಸ್ಟ್ ಟೈಮ್ ನಾವು ಮಕ್ಕಳಿಗೆ ರಜಾ ಕೊಟ್ಟಾದಮೇಲೆ ಬಂದಿರೋದ್ರಿಂದ ಅಷ್ಟು ರಶ್ ಇರ್ಬೋದು ಅಂತ ನಾವು ಅಂದ್ಕೊಂಡ್ವಿ. ಆದರೆ ಎಲ್ಲಮ್ಮನ ಗುಡ್ಡಕ್ಕೆ ಹೋದಾದಮೇಲೆ ನಮಗೆ ಗೊತ್ತಾಯಿತು, ಅಲ್ಲಿ ರಶ್ ನೋಡಿ ಯಾವ ಜಾತ್ರೆ ಟೈಮ್ನಾಗೂ ಅಷ್ಟು ರಶ್ ಇರ್ತದೋ ಇಲ್ಲೋ, ಈ ಈ ರಜದಲ್ಲಿರೋದಕ್ಕೋಸ್ಕರ ಆ ಥರ ಐತೇನಂತ ನಾವು ಅಂದ್ಕೊಂಡ್ವಿ. ಆದ್ರೆ ಆ ಎಲ್ಲಮ್ಮನ ಗುಡ್ಡಕ್ಕೆ ಏನು ಜೀರ್ಣೋದ್ಧಾರ ಮಾಡೋಕ್ಕೋಸ್ಕರ ಕೇಂದ್ರ ಸರ್ಕಾರದಿಂದ ದುಡ್ಡು ಸ್ಯಾಂಕ್ಷನ್ ಆಗೈತಿ. ಆ ಒಂದು ಕಾರಣಕ್ಕೋಸ್ಕರ ಆ ದೇವಿ ದರ್ಶನಕ್ಕೆ ದರ್ಶನ ಸಿಗಲ್ಲ ಇನ್ಮೇಲೆ ಒಂದು ಜೀರ್ಣೋದ್ಧಾರ ಆಗೋ ತನಕ ಅನ್ನೋ ಒಂದು ಕಾರಣಕ್ಕೋಸ್ಕರ ಎಲ್ಲರೂ ಆ ಎಲ್ಲಮ್ಮನ ದೇವ್ ದೇವರು ಮನೆ ದೇವ್ರು ಇರೋ ಅಂಥವ್ರು ಎಲ್ಲರೂ ಬಂದು ಆ ದೇವಿ ದರ್ಶನ ಮಾಡ್ಕೊಂಡು ಪಡ್ಲಿಗೆ ತುಂಬಿಸ್ಕೊಂಡು ಹೋಗೋರು. ಆಮೇಲೆ ಈಗ ಮದ್ವೆ ಸೀಸನ್ ಬೇರೆ, ಆ ಒಂದು ಕಾರಣಕ್ಕೋಸ್ಕರ ಈ ಜೋಗುಳ ಬಾವಿಯಲ್ಲೂ ಅಷ್ಟೇ ಜನ ಇದ್ದರು. ಆಮೇಲೆ ಎಲ್ಲಮ್ಮನ ಗುಡ್ಡದಲ್ಲಂತೂ ಫುಲ್ಲು ರಶ್ಶು, ಅಷ್ಟು ಜನ ಇದ್ದರು. ನಮ್ಮ ಪುಣ್ಯಕ್ಕೆ ಏನೋ ನಮಗೆ ಚಿಕ್ಕದಾಗಿ ಆದರೂ ಪರವಾಗಿಲ್ಲ ಒಂದು ರೂಮ್ ಸಿಕ್ತು. ಹಾಗಾಗಿ ನಾವು ತಗೊಂಡು ಬಂದಿರೋಂಥ ಎಲ್ಲದು ಐಟಮ್ನೆಲ್ಲ ತೆಗ್ದಿಟ್ಟು ಮತ್ತು ಸ್ವಲ್ಪ ತಿಂಡಿ ಮಾಡ್ಕೊಂಡು ತಿಂದು ಮತ್ತೆ ಹೋಗಿ ಸ್ನಾನ ಮಾಡ್ಕೊಂಡು ಬಂದು ಮತ್ತು ಅಡುಗೆಗೆ ಪಡ್ಲಿಗೆ ತುಂಬಿಸೋಕ್ಕೋಸ್ಕರ ನಾವು ಅಡ್ಗೆ ಮಾಡ್ತೇವೆ ರೀ. ಕಡುಬು ಮಾಡಿ ಎಲ್ಲ ಬಜ್ಜಿ ಮಾಡಿ ಪಡ್ಲಿಗೆ ತುಂಬ್ಸೋಕೆ ಏನೇನು ಬೇಕಲ್ಲ ನಾನು ನಮ್ಮ ಅಕ್ಕರು ಎಲ್ಲರೂ ಸೇರಿ ಅಡುಗೆ ಮಾಡ್ತಾಯಿದ್ವಿ ನೋಡಿರಿ. ಮಕ್ಕಳು ಎಲ್ಲ ಒಟ್ಟಿಗೆ ಸೇರ್ಕೊಂಡು ಅವ್ರವ್ರ ಪಾಡಿಗೆ ಅವ್ರು ಆಟ ಆಡ್ತಾಯಿದ್ರು.
ಒಂದು ಗಂಟೆ ಒಂದೂವರೆ ಗಂಟೆಲೆನ ಫುಲ್ ಎಲ್ಲ ಬೇಗ ಅಡುಗೆ ಮುಗಿಸ್ಕೊಂಡು ನಾವು ಮತ್ತು ಇಲ್ಲಿ ಜೋಗಮ್ಮರು ಸಿಗೋದು ಕಷ್ಟ ಆಗ್ತತಿ. ಯಾಕಂತಂದ್ರೆ ಪಡ್ಲಿಗೆ ತುಂಬಿಸೋಕೆ ಜೋಗಮ್ಮಗಳು ಬೇಕಾಗ್ತತಿ, ಆಮೇಲೆ ಪರಶುರಾಮ ಹಿರಿಯರು ಬೇಕಾಗ್ತತಿ, ಮಾತಂಗಿಯಮ್ಮರು ಬೇಕಾಗ್ತತಿ. ಹಾಗಾಗಿ ಸ್ವಲ್ಪ ಬೇಗನೆ ಅಡುಗೆಯನ್ನು ಫಾಸ್ಟಾಗಿ ಮುಗಿಸಿ ಮತ್ತು ನಾವು ಪಡ್ಲಿಗೆ ತುಂಬಿಸ್ಕೊಳ ತುಂಬ್ಸೋಕ್ಕೆ ನಾವೆಲ್ಲದನ್ನು ತಯಾರಿ ಮಾಡ್ಕೊಂಡ್ವಿ. ಮತ್ತು ಒಂದಿಬ್ಬರು ಹೋಗಿ ಎಲ್ಲಮ್ಮನ ದರ್ಶನ ಮಾಡ್ಕೊಂಡು ಹಣ್ಣು ಕಾಯಿ ಮಾಡಿಸ್ಕೊಂಡು ಬಂದರು. ಹಂಗೆ ಜೋಗಮ್ಮರು ನಮ್ಮ ಟೈಮಿಗೆ ಕರೆಕ್ಟ್ ಟೈಮಿಗೆ ನಮಗೆ ಜೋಗಮ್ಮರು ಸಿಕ್ಕರು. ಪೂಜೆ ಮುಗಿಸ್ತಾ ಇದ್ದೇವೆ.
ಹಾಲಕುದು ತಳದ ಕರೆಯವ್ವ ನಿನ್ನ ಹಾಲಕುದು, ಗೋರ್ಷ ನಿನ್ನ ಹಾಲಕುದು, ಮಣಿ ಲಕ್ಷ್ಮಿ ನಿನ್ನ ಹಾಲಕುದು, ಮಾ ಸರಸ್ವತಿ ನಿನ್ನ ಹಾಲಕುದು, ಬನ್ನಿ ಮಕ್ಕಳಮ್ಮ ನಿನ್ನ ಹಾಲಕುದು, ಗೆಜ್ಜೆಕಾರ ಬುಜ್ಜಿ ನಿನ್ನ ಹಾಲಕುದು, ಶೇಖರ ತಾಯಿ ನಿನ್ನ ಹಾಲಕುದು, ಮಣಿ ಲಕ್ಷ್ಮಿ ನಿನ್ನ ಹಾಲಕುದು, ಆದಿಶಕ್ತಿ ನಿನ್ನ ಹಾಲಕುದು, ಮೈಲಾರಲಿಂಗ ನಿನ್ನ ಹಾಲಕುದು, ಗಂಗೆ ಮಾಳವ್ವ ನಿನ್ನ ಹಾಲಕುದು, ಚಾಮುಂಡೇಶ್ವರಿ ನಿನ್ನ ಹಾಲಕುದು, ಶೃಂಗೇರಿ ಶಾರದಮ್ಮ ನಿನ್ನ ಹಾಲಕುದು, ಕಲ್ಲು ಮೂಕಾಂಬಿ ನಿನ್ನ ಹಾಲಕುದು, ಹುಲಿಗೆಮ್ಮ ನಿನ್ನ ಹಾಲಕುದು, ಉಚ್ಚಂಗಮ್ಮ ನಿನ್ನ ಹಾಲಕುದು, ಸಿರ್ಸಿ ಮಾರಮ್ಮ ನಿನ್ನ ಹಾಲಕುದು, ಚಂದ್ರಗುತ್ತವ್ವ ನಿನ್ನ ಹಾಲಕುದು, ಕಾಳಿಂಗಾಯಿ ನಿನ್ನ ಹಾಲಕುದು, ಉದೋ ಜಗದಂಬ ಉದೋ ಉದೋ ತಾಯಿ ಉದೋ. ಎಲ್ಲ ಪೇಪರ್ ಹಾಕಿರ್ಬೇಕಿಲ್ಲ. ಎಲ್ಲ ಜಾಣದಾಗ ಬಿಟ್ರಿ ಮೊಮ್ಮಗಳು.
ಬಂಗಾರಿ ಆರತಿ ಮಾಡ್ಬಾ. ಇದು ನೀಡಪ್ಪ. ವೆರಿ ಗುಡ್, ನಮಸ್ಕಾರ ಮಾಡಪ್ಪ. ಕೆಳಗೆ ಬಿದ್ದು ನಮಸ್ಕಾರ ಮಾಡು. ಮಾಡಿದ್ಯಾ? Very good. ಹ್ಞೂ.
ಫ್ರೆಂಡ್ಸ್, ಇದು ನೋಡ್ರಿ ಎಲ್ಲಮ್ಮನ ಗುಡ್ಡದಲ್ಲಿರುವಂಥ ಸ್ನಾನ ಮಾಡುವಂಥ ಜಾಗ ಇದು, ಎಣ್ಣೆಗೊಂಡ ಜಾಗ. ಇಲ್ಲಿ ನೋಡ್ರಿ ಎಷ್ಟು ಜನ ಸೇರಿದ್ರಪ್ಪ ಅಂತಂದ್ರೆ ನಿಜವಾಗ್ಲೂ ಈ ಒಂದು ರಶ್ನ ನಾನು ನಾವು ಮದುವೆಯಾಗಿ ಇಷ್ಟು ವರ್ಷದ ತನಕ ಇಷ್ಟೊಂದು ರಶ್ ನಾವು ನೋಡಿರಲಿಲ್ಲ. ಇದು ಫಸ್ಟ್ ಟೈಮು. ಹಾಂ, ಎಷ್ಟು ಜನ ದೇವಿ ದರ್ಶನಕ್ಕೆ ಬಂದಿದ್ದರು ಆ ದೇವಿ ಸೇವೆ ಮಾಡೋದಕ್ಕೋಸ್ಕರ ಅಂತಂದ್ರೆ ನಿಜವಾಗ್ಲೂ ಆ ದೇವಿ ಪವಾಡ, ಆ ದೇವಿ ಒಂದು ಶಕ್ತಿ ಇರೋದ್ರಿಂದನ ಇಷ್ಟೊಂದು ಜನ ಆ ದರ್ಶನಕ್ಕೆ ಬರೋಕ್ಕೆ ಸಾಧ್ಯ ಅಂತಲೇ ಹೇಳ್ಬೋದು. ನೆಕ್ಸ್ಟ್ ನೋಡಿರಿ ನಾವು ಮತ್ತು ತಿರುಗಿ ಮಾರನೇ ದಿನ ಮತ್ತು ದೇವಿ ದರ್ಶನಕ್ಕೆ ನಾವೆಲ್ಲರೂ ಒಟ್ಟಿಗೆ ಹೊರಟ್ವಿ. ಫ್ಯಾಮಿಲಿ ಸಮೇತ ಹೋಗಿ ಆ ದೇವಿ ದರ್ಶನನ ಮುಗಿಸ್ಕೊಂಡು ಮತ್ತು ಅಲ್ಲಿಂದ ಬಂದ್ವಿ. ಎಲ್ಲಮ್ಮನ ಗುಡ್ಡದಲ್ಲಿ ಇರೋಂಥ ಎಲ್ಲಮ್ಮ ದೇವಿ ಗರ್ಭಗುಡಿಯ ಒಂದು ದರ್ಶನ, ಎಲ್ಲಮ್ಮ ದೇವಿ ದರ್ಶನನ ನಾವು ಈ ಒಂದು ವಿಡಿಯೋದಲ್ಲಿ ಮಾಡೋಕ್ಕಾಗಲಿಲ್ಲ ರೀ, ಸೆರೆ ಹಿಡಿಯೋಕ್ಕಾಗಲಿಲ್ಲ. ಯಾಕಪ್ಪ ಅಂತಂದ್ರೆ ಈ ಒಂದು ನಮ್ಮ ಕರ್ನಾಟಕದಲ್ಲಿ ಕೆಲವೊಂದು ಪುಣ್ಯಕ್ಷೇತ್ರಗಳ ದೇವಸ್ಥಾನದ ಒಳಗಡೆ ಈ ಒಂದು ಮೊಬೈಲು ಕ್ಯಾಮ್ರಾಗಳು ಅಲೋ ಇರೋಂಗಿಲ್ಲ. ಹಾಗಾಗಿ ಆ ಒಂದು ಕಾರಣಕ್ಕೋಸ್ಕರ ಕೇವಲ ದರ್ಶನಕ್ಕೆ ಮಾತ್ರ ಅವಕಾಶ, ಯಾವುದೋ ಒಂದು ಫೋಟೋಗ್ರಫಿ ಆಗಲಿ ವಿಡಿಯೋಗಳಿಗಾಗಲಿ ಯಾವುದೋ ಒಂದು ಅವಕಾಶ ಇರೋಂಗಿಲ್ಲ. ಹಾಗಾಗಿ ಸ್ವಲ್ಪ ಮಟ್ಟಿಗೆ ಆದಷ್ಟು ಎಂಟ್ರೆನ್ಸ್ನಾಗಿರೋಂಥ ಒಂದು ದರ್ಶನ ನಿಮಗೆ ಆಗ್ತೈತಿ. ಆದರೆ ಮುಖ್ಯವಾಗಿ ನಮಗೆ ಬೇಕಾಗಿರೋದೇನಪ್ಪ ಅಂತಂದ್ರೆ ನಾವು ಹೋಗಿರೋದು ದೇವಿ ದರ್ಶನಕ್ಕೋಸ್ಕರ. ಹಾಗಾಗಿ ದೇವಿನ ಕಣ್ತುಂಬ ನೋಡ್ಕೊಂಡು ನಾವು ದರ್ಶನ ಮಾಡ್ಕೊಂಡು, ಫ್ರೆಂಡ್ಸ್, ಈಗ ನೀವು ದೇವಿ ದರ್ಶನ ಅಂತೂ ಇದು ಆಗಂಗಿಲ್ಲ ಇದರಲ್ಲಿ, ಯಾಕಂದರೆ ಎಂಟ್ರೆನ್ಸ್ ಅಷ್ಟೇ ಆಗ್ತಾ ಇರೋದು. ಆದರೆ ಈ ಒಂದು ದೇವಸ್ಥಾನದ ಒಂದು ಕಳಸದ್ದು ಒಂದು ದರ್ಶನ ನೀವು ಮಾಡ್ಕೊಂಡು ನಮಸ್ಕಾರ ಮಾಡ್ಕೇಳ್ರಿ. ಇಲ್ಲಿ ನೋಡ್ರಿ, ಗರ್ಭಗುಡಿ ಒಳಗೆ ನಾನು ಎಂಟ್ರೆನ್ಸ್ ಆಗ್ತಾ ಇದ್ದಾವಿ. ದೇವಿ ದರ್ಶನ ಮಾಡ್ಕೊಂಡು ಎಲ್ಲರೂ ಹೊರಗಡೆ ಬಂದ್ವಿ ರೀ ಫ್ರೆಂಡ್ಸ್. ಈಗ ನಾವು ನಮ್ಮ ಕರ್ನಾಟಕದಲ್ಲಿ ಅದಾವಪ್ಪ ಅಂತಂದ್ರೆ ನಮ್ಮ ಕರ್ನಾಟಕದಲ್ಲಿರುವಂಥ ಕೆಲವೊಂದು ರೂಲ್ಸ್ಗಳನ್ನು ನಾವು ಫಾಲೋ ಮಾಡಲೇಬೇಕಾಗ್ತೈತಿ. ಹಾಗಾಗಿ ಆ ಒಂದು ಕಾರಣಕ್ಕೋಸ್ಕರ ಆ ವಿಡಿಯೋನ ನನಗೆ ದೇವಿ ದರ್ಶನದ ಒಂದು ವಿಡಿಯೋನ ನನಗೆ ಮಾಡೋಕ್ಕಾಗಲಿಲ್ಲ. ಅಂತೂ ದೇವಿ ದರ್ಶನನ ಮುಗಿಸ್ಕೊಂಡು ಎಲ್ಲರೂ ಹೊರಗಡೆ ಬಂದ್ವಿ. ಆಮೇಲೆ ಮತ್ತೆ ಇಲ್ಲೇ ಯಲ್ಲಮ್ಮನ ಗುಡ್ಡದಾಗಿರುವಂಥ ಮತ್ತೆ ಬೇರೆ ಬೇರೆ ದೇವಸ್ಥಾನಗಳು ಅಂತಂದ್ರೆ ರೇಣುಕಾ ಎಲ್ಲಮ್ಮನ ಮಗ ಆದಂಥ ಪರಶುರಾಮ, ಏಕನಾಥ, ಜೋಗನಾಥ, ಆಮೇಲೆ ಇಲ್ಲಿ ಮಾತಂಗ್ಯಮ್ಮ ಅಂತ ಹೇಳಿ ದೇವಸ್ಥಾನ ಐತ್ರಿ. ಆಮೇಲೆ ಮುಖ್ಯವಾಗಿ ಎಲ್ಲಮ್ಮನ ಗಂಡ ಆದಂಥ ಜಮದಗ್ನಿ ಗುಡಿ ದೇವಸ್ಥಾನ. ಈಗ ನಾನು ತೋರಿಸ್ತಾ ಇರೋದು ಜಮದಗ್ನಿಯರ ದೇವಸ್ಥಾನ ರೀ ಇದು. ಆ ದೇವ ಎಲ್ಲ ದೇವಸ್ಥಾನಕ್ಕೂ ಹೋಗಿ ಹಣ್ಣುಕಾಯಿ ಮಾಡಿಸ್ಕೊಂಡು ದರ್ಶನ ಮಾಡ್ಕೊಂಡು ಬರ್ತೇವೆ. ಜಮದಗ್ನಿ ಗುಡಿ ಪಕ್ಕದಾಗನ ರೀ ಇನ್ನೊಂದು ಪ್ಲೇಸ್ ಐತಿ. ಮುಖ್ಯವಾಗಿ ಏನಪ್ಪ ಅಂತಂದ್ರೆ ಶ್ರೀ ರೇಣುಕಾ ಯಲ್ಲಮ್ಮ ದೇವಿ ಶಾಪಕ್ಕೆ ಗುರಿಯಾದಾಗ, ಜಮದಗ್ನಿಯವರ ಶಾಪಕ್ಕೆ ಗುರಿಯಾದಾಗ ಪರಶುರಾಮನ್ನ ಕರೆದು ಅವರ ಎಲ್ಲಮ್ಮ ದೇವಿದು ತಲೆಯನ್ನು ಕಡ್ದಂಥ ಜಾಗನೂ ಇದೇ ಒಂದು ಈ ಜಾಗ ಅಂತಲೇ ಹೇಳ್ಬೋದು. ಅದನ್ನು ಆ ಒಂದು ಪ್ಲೇಸ್ನ ನಾನು ನಿಮಗೆ ಇಲ್ಲಿ ತೋರಿಸ್ತೇನೆ. ನನ್ನ ಮಗನಿಗೆ ಕರೆದು ನಾನು ಅದನ್ನು ಆ ಒಂದು ಕಥೆಯನ್ನು ಅದ್ರ ಬಗ್ಗೆ ಹೇಳ್ತಾ ಅದನ್ನ ನಾನು ಅವನಿಗೆ ವಿವರಣೆ ಕೊಡ್ತಾ ಇದ್ದೆ. ಇಲ್ಲಿ ನೋಡಿರಿ, ಅದೇ ಇದು ಆ ಒಂದು ದೇವಸ್ಥಾನದ ಜಾಗ. ಅದು ಎಲ್ಲ ಪರಶು ಅಂದರೆ ಪರಶು ರಾಮನ ಪರಶುದ್ದು, ಆಮೇಲೆ ಎಲ್ಲಮ್ಮ ದೇವಿ ತಲೆ ಕಡ್ದಂಥದ್ದು ಎಲ್ಲ ಒಂದು ಕಲ್ಲಿನ ರೂಪದಾಗ ಇಲ್ಲಿ ಐತಿ. ನೀವು ನೋಡಿ ದರ್ಶನ ಮಾಡ್ಕೊಂಡು ಬಿಡ್ರಿ.
ಹ್ಮ್.
ಪರಶುರಾಮನ ತಪಸ್ಸು, ಎಲ್ಲಮ್ಮಂದು ತಲೆ ಕಡ್ದಿದ್ದು ಜಾಗ ಇದು. ಅಲ್ಲಿಂದ ನೋಡ್ರಿ ಫ್ರೆಂಡ್ಸ್, ನಾವು ಸೀದಾ ಬಂದಿದ್ದು ಹುಬ್ಬಳ್ಳಿಯಲ್ಲಿರುವಂಥ ಒಂದು ಪವಾಡ ಪುರುಷರಾದಂಥ ಸಿದ್ಧಾರೂಢರ ಮಠಕ್ಕೆ ನಾವು ಇಲ್ಲಿಗೆ ಬಂದ್ವಿ. ಸಿದ್ಧಾರೂಢರದ್ದು ದರ್ಶನ ಮಾಡ್ಕೊಂಡು ಇಲ್ಲಿ ದಾಸೋಹ ಇರ್ತೈತ್ರಿ ಇಲ್ಲಿ ಪ್ರತಿದಿನವೂ. ಹಾಗಾಗಿ ನಾವು ದರ್ಶನ ಆದಮೇಲೆ ಊಟ ಮಾಡ್ಕೊಂಡು ಅಲ್ಲಿಂದ ನಮ್ಮ ದಾವಣಗೆರೆಗೆ ಬಂದ್ವಿ ಫ್ರೆಂಡ್ಸ್. ಶ್ರೀ ರೇಣುಕಾದೇವಿ ಯಲ್ಲಮ್ಮ ದೇವಿಯ ಭಕ್ತರು ಯಾರಾದರೂ ಈ ವಿಡಿಯೋನ ನೋಡ್ತಾ ಇದ್ದರೆ, ನೀವೇನಾದರೂ ಯಲ್ಲಮ್ಮನ ಗುಡ್ಡಕ್ಕೆ ಹೋಗ್ಬೇಕು ಅಂತ ಅಂದ್ಕೊಂಡಿದ್ರೆ ಆದಷ್ಟು ಬೇಗ ಹೋಗಿ ಬರ್ರಿ. ಯಾಕಂತಂದ್ರೆ ಆ ಜೀರ್ಣೋದ್ಧಾರದ ವ್ಯವಸ್ಥೆ ಸಲುವಾಗಿ ದೇವಿ ದರ್ಶನ ಆಗಂಗಿಲ್ಲ. ಆಮೇಲೆ ಎಲ್ಲ ಅಲ್ಲೆಲ್ಲ ಬ ಇರೋಂಥ ಬ ಬಿಲ್ಡಿಂಗ್ಗಳು ಅವನ್ನೆಲ್ಲ ಇದು ಮಾಡಿ ಡೆಮಾಲಿಷ್ ಮಾಡಿ ಮತ್ತೆ ರಿಪೀಟ್ ಮತ್ತೆ ಮಾಡ್ತಾರೆ ಅನ್ನೋ ಒಂದು ಇದು ಐತಿ. ಹಾಗಾಗಿ ನೀವು ಯಾರಾದರೂ ಇದ್ರೆ ದಯವಿಟ್ಟು ಇನ್ನೊಂದು ಸಲ ಗೊತ್ತಿರೋರ ಹತ್ರ ವಿಚಾರ ಮಾಡ್ಕೊಂಡು ಹೋಗಿ ನೀವು ದರ್ಶನ ಮಾಡ್ಕೊಂಡು ಬರ್ರಿ ಅಂತ ಈ ವಿಡಿಯೋ ಮೂಲಕ ನಿಮಗೆಲ್ಲ ತಿಳಿಸ್ತೇನೆ. ನನ್ನ ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಕೊಟ್ಟು ಕಮೆಂಟ್ ಮಾಡಿರಿ.